ಎಲ್ರಿಗೂ ನಮಸ್ಕಾರ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಸೀಸನ್ನ ಮೊದಲ ಜಯವನ್ನು ಸಾಧಿಸಿಕೊಂಡಿದೆ. ದಿನೇಶ್ ಕಾರ್ತಿಕ್ ಸಖತ್ ಫಿನಿಶಿಂಗ್ ಮಾಡಿದರು. ದಿನೇಶ್ ಕಾರ್ತಿಕ್ ಮತ್ತು ಲಾಸ್ಟಿಗೆ ಲೋಮ್ರೋರ್ ಕೂಡ ಸಖತ್ತಾಗಿ ಫಿನಿಶ್ ಮಾಡಿದ್ರು. ದಿನೇಶ್ ಕಾರ್ತಿಕ್ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸಖತ್ತಾಗಿ ಮ್ಯಾಚನ್ನು ಫಿನಿಶ್ ಮಾಡಿ ಮೊದಲ ಜಯವನ್ನು ಆರ್ ಸಿ ಬಿಗೆ ತಂದುಕೊಟ್ರು. ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಟಾಸ್ ಗೆದ್ದ ಆರ್ ಸಿ ಬಿ ತಂಡವು ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತು. ಆ್ಯಸ್ ಯೂಶುವಲ್ ಚಿನ್ನಸ್ವಾಮಿ ಚೇಸಿಂಗ್ಗೆ ಅನುಕೂಲ ಇರುತ್ತೆ ಅಂತ ರೈಟ್ ಡಿಸಿಷನ್ ಆಯಿತು ಅದು. ಯಾಕಂದರೆ ಸಿರಾಜ್ ಅವರು ಬ್ರೇಸ್ಟ್ ಅವರನ್ನು ಎತ್ತಾಕೊಂಡ್ರು ಸ್ಟಾರ್ಟಿಂಗ್ನಲ್ಲೇ. ಅದಾದ ಬಳಿಕ ಪ್ರಭ್ ಸಿಮ್ರನ್ ಸಿಂಗ್ ಮತ್ತು ಶಿಖರ್ ಧವನ್ ಒಳ್ಳೆ ಪಾರ್ಟ್ನರ್ಶಿಪ್ ಮಾಡಿದರು. ಒಳ್ಳೆ ಪಾರ್ಟ್ನರ್ಶಿಪ್ ಕಲೆ ಆಗ್ತಾಯಿತ್ತು ಈ ಜೋಡಿ. ಅದಾದ ಬಳಿಕ ಮತ್ತೊಮ್ಮೆ ಮ್ಯಾಕ್ಸ್ವೆಲ್ ಅವರು ಬೌಲಿಂಗ್ನಲ್ಲಿ ವಿಕೆಟ್ ತೆಗೆದರು, ಬ್ರೇಕ್ ಥ್ರೂ ತಂದು ಕೊಟ್ಟರು ಪ್ರಭ್ ಸಿಮ್ರನ್ ಅವರ ರೂಪದಲ್ಲಿ. ಅದಾದ ಬಳಿಕ ಲಿವಿಂಗ್ಸ್ಟನ್ ಅವರು ಕೂಡ ಜಾಸ್ತಿ ಹೊತ್ತು ನಿಲ್ಲಲಿಲ್ಲ. ಅಲ್ಜಾರಿ ಜೋಸೆಫ್ ಅವರು ಅಲ್ಜಾರಿ ಜೋಸೆಫ್ ಅವರು ಲಿವಿಂಗ್ಸ್ಟೋನ್ ವಿಕೆಟ್ ಅವರು ಪಡೆದರು. ನಂತರ ಮ್ಯಾಕ್ಸ್ವೆಲ್ ಅವರು ಮತ್ತೊಮ್ಮೆ ಬೌಲಿಂಗ್ಗೆ ಬಂದು ಧವನ್ ಅವರ ವಿಕೆಟ್ ಕಳೆದುಕೊಂಡು ಕಳೆ ತೆಗೆದರು. ಇದರೊಂದಿಗೆ ಪಂಜಾಬ್ ಕಿಂಗ್ಸ್ ಸಂಕಷ್ಟದಲ್ಲಿ ಸಿಲುಕಿತ್ತು. ತೊಂಬತ್ತೆಂಟಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡಕ್ಕೆ ಜಿತೇಶ್ ಶರ್ಮಾ ಮತ್ತು ಸ್ಯಾಮ್ ಕರನ್ ಆಸರೆ ಆದರು. ಸಖತ್ ಪಾರ್ಟ್ನರ್ಶಿಪ್ ಬಂತು ಇವರಿಂದ. ಡೀಸೆಂಟ್ ಸ್ಕೋರ್ ಕಲೆ ಹಾಕುವಲ್ಲಿ ಇವರ ಪಾತ್ರ ಪ್ರಮುಖವಾಗಿತ್ತು. ಸ್ಯಾಮ್ ಕರನ್ ಇಪ್ಪತ್ತ್ಮೂರು, ಜಿತೇಶ್ ಶರ್ಮಾ ಇಪ್ಪತ್ತೇಳು ರನ್ ಗಳಿಸಿ ಔಟ್ ಆದರು. ಸಿರಾಜ್ ಅವರು ಕೊನೆಯಲ್ಲಿ ಫಸ್ಟ್ ಎರಡು ಓವರ್ ಸ್ವಲ್ಪ ದುಬಾರಿ ಆಗಿದ್ದರೂ ಕೂಡ ಕೊನೆಯ ಎರಡು ಓವರ್ ಸಖತ್ತಾಗಿಯೇ ಹಾಕಿದರು. ಡೆತ್ನಲ್ಲಿ ರನ್ಸ್ ಕಂಟ್ರೋಲ್ ಆಗಿದ್ದೆ ಮೇನ್ ಸಿರಾಜಿಂದ. ಸಖತ್ ಕ್ರೂಷಿಯಲ್ ಸ್ಪೆಲ್ ಹಾಕಿದ್ರು. ಯಶ್ ದಯಾಳ್ ಅವರು ಕೂಡ ಓಪನಿಂಗ್ ಪವರ್ ಪ್ಲೇನಲ್ಲಿ ಮೂರು ಓವರ್ ಅವರ ಸ್ಪೆಲ್ ಮರೆಯೋ ಹಾಗೇ ಇಲ್ಲ. ಕೇವಲ ಒಂಬತ್ತು ರನ್ ಏನೋ ಕೊಟ್ಟಿದ್ದರು ಮೂರು ಓವರ್ನಲ್ಲಿ ಅಷ್ಟೇ. ಸಖತ್ ಸ್ಪೆಲ್ ಹಾಕಿದ್ರು ಪವರ್ ಪ್ಲೇನಲ್ಲಿ. ಪವರ್ ಪ್ಲೇನಲ್ಲಿ ರನ್ ಕೊಡದಿರಲು ಕಾರಣನೇ ಯಶ್ ದಯಾಳ್ ಅವರು. ಇನ್ನು ಅವರನ್ನು ಬಿಟ್ಟರೆ ಅಲ್ಜಾರಿ ಜೋಸೆಫ್ ಅವರು ತುಂಬಾ ದುಬಾರಿ ಆದರು. ಲಾಸ್ಟ್ ಓವರ್ನಲ್ಲಿ ಸಿಕ್ಕಾಪಟ್ಟೆ ರನ್ಸ್ ಕೊಟ್ಟರು. ಕೊನೆಯಲ್ಲಿ ಶಶಾಂಕ್ ಸಿಂಗ್ ಅವರು ಎಂಟು ಬಾಲ್ ಇಪ್ಪತ್ತೊಂದು ಕ್ಯಾಮಿಯೋ ಆಡಿ ನೂರ ಎಪ್ಪತ್ತಾರು ರನ್ಗಳ ಮೊತ್ತವನ್ನು ಕಲೆ ಹಾಕುವಲ್ಲಿ ಸಾಧ್ಯವಾಯಿತು. ನೂರ ಎಪ್ಪತ್ತ ಏಳು ರನ್ಗಳ ಮೊತ್ತವನ್ನು ಬೆನ್ನತ್ತಿದ ಆರ್ ಸಿ ಬಿ ತಂಡಕ್ಕೆ ಆರಂಭದಾಯಕ ಆಘಾತ ಅನುಭವಿಸಿತು. ಫಾಫ್ ಡು ಪ್ಲೆಸಿಸ್ ಮೂರು ರನ್ಗೆ ಔಟ್ ಆದರು. ಒಂದು ಕಡೆ ವಿರಾಟ್ ಕೊಹ್ಲಿ ಅವರು ಅಗ್ರೆಸಿವ್ ಆಗಿ ಬ್ಯಾಟ ಬ್ಯಾಟಿಂಗ್ ಮಾಡ್ತಾಯಿದ್ರು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದರು. ಡುಪ್ಲೆಸಿಸ್ ಔಟ್ ಆದ ಬಳಿಕ ಗ್ರೀನ್ ಅವರು ಬರ್ತಾರೆ. ಗ್ರೀನ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. ಗ್ರೀನ್ ಅವರು ಔಟ್ ಆದ ಬಳಿಕ ಬಂದ ಪ್ರತಿದಾರ್ ಪತಿದಾರ್ ಕೂಡ ಔಟ್ ಆಗ್ತಾರೆ. ಹಾಗೆಯೇ ಮ್ಯಾಕ್ಸ್ವೆಲ್ ಕೂಡ ಔಟ್ ಆಗ್ತಾರೆ. ಒಂದು ಕಡೆ ವಿಕೆಟ್ಗಳು ಬೀಳ್ತಾ ಇದ್ದರೆ ಮತ್ತೊಂದು ಕಡೆ ವಿರಾಟ್ ಕೊಹ್ಲಿ ಅವರು ಏಕಾಂಗಿಯಾಗಿ ಹೋರಾಟ ಕೊಡ್ತಾಯಿದ್ರು. ತಮ್ಮ ಅರ್ಧ ಶತಕವನ್ನು ಕೂಡ ಪೂರ್ಣ ಪೂರ್ಣಗೊಳಿಸ್ತಾರೆ. ಇದನ್ನು ಇನ್ನೇನು ಅವರೇನೇ ಮ್ಯಾಚ್ ಮುಗಿಸಿ ಹೋಗ್ತಾರೆ ಅನ್ನುವಷ್ಟರಲ್ಲಿ ಎಪ್ಪತ್ತೆರಡು ರನ್ ಗಳಿಸಿ ಹರ್ಷಲ್ ಪಟೇಲ್ ಅವ್ರಿಗೆ ಔಟ್ ಆಗ್ತಾರೆ. ಕೊನೆಯಲ್ಲಿ ವಿರಾಟ್ ಕೊಹ್ಲಿ ಔಟ್ ಆದಾಗ ಎಲ್ಲ ಹೋಪ್ಸ್ ಕಳ್ಕೊಂಡಿದ್ರು ಆರ್ ಸಿ ಬಿ ಫ್ಯಾನ್ಸ್. ಆದರೆ ಡಿ ಕೆ ಮತ್ತು ಲೋಮ್ರೋರ್ ಎಲ್ಲ ಆಸೆನ ಈಡೇರಿಸಿಬಿಟ್ರು. ನಲವತ್ತೆಂಟು ರನ್ಗಳ ಪಾರ್ಟ್ನರ್ಶಿಪ್ನೊಂದಿಗೆ ಮ್ಯಾಚನ್ನು ಫಿನಿಶ್ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ದಿನೇಶ್ ಕಾರ್ತಿಕ್ ಇಪ್ಪತ್ತೆಂಟು, ಲೋಮ್ರೋರ್ ಹದಿನೇಳು ರನ್ಗಳ ಕ್ಯಾಮಿಯೋ ಆಡಿ ಮ್ಯಾಚನ್ನು ಫಿನಿಶ್ ಮಾಡಿದರು. ಆರ್ ಸಿ ಬಿಗೆ ಮೊದಲ ಜಯ ತಂದುಕೊಟ್ಟರು. ದಿನೇಶ್ ಕಾರ್ತಿಕ್ ಅಂತೂ ಸಖತ್ತಾಗಿಯೇ ಬ್ಯಾಟಿಂಗ್ ಮಾಡಿದರು. ಅವರ ಫಿನಿಶಿಂಗ್ ರೋಲ್ಗೆ ತಕ್ಕಂತೆ ಬ್ಯಾಟ್ ಆಡಿದರು. ನಮಗಂತೂ ತುಂಬಾ ಖುಷಿಯಾಯಿತು. ಹೋದ ಸೀಸನ್ ಈ ಥರ ಇನ್ನಿಂಗ್ಸ್ ನೋಡಲು ನಮಗೆ ಸಿಕ್ಕಿರಲಿಲ್ಲ, ತುಂಬಾ ಖುಷಿಯಾಯಿತು. ಈ ಡಿ ಕೆನೇ ನಾವು ಮಿಸ್ ಮಾಡ್ಕೊಳ್ತಾ ಇದ್ದಿದ್ದು ಅಷ್ಟು ದಿನ. ಅಂತೂ ಇಂತೂ ಮೊದಲ ಜಯ ಸಾಧಿಸಿ ಆಗಿದೆ. ಅದು ಕೂಡ ಹೋಮ್ ಗ್ರೌಂಡ್ ಬೆಂಗಳೂರು ನಡುವೆ. ಕಿರ್ತಾ ಇದ್ರು ಕಿರ್ತಾ ಇದ್ರು ದೇವರೇ, ಆ ಎನರ್ಜಿ ಮೆಚ್ಚಲೇಬೇಕು ಆರ್ ಸಿ ಬಿ ಫ್ಯಾನ್ಸ್ದು. ಇದಾಗಿತ್ತು ಈ ವಿಡಿಯೋ. ಮೊದಲ ಜಯ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.